ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಇವತ್ತು ನಮ್ಮ ಆರ್ ಸಿ ಬಿ ತಂಡ DC ವಿರುದ್ಧ ಗೆದ್ದು ಬೀಗಿದೆ ಅಂತ ಕೂಡ ಹೇಳಬಹುದಾಗಿದೆ. ಯಾಕಂದ್ರೆ ನಮ್ಮ ಆರ್ ಸಿ ಬಿ ತಂಡ ಇವತ್ತು DC ವಿರುದ್ಧ ಸೇಡಿಗೆ ಸೇಡು ತೀರಿಸಿಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ಯಾವ ರೀತಿಯಾಗಿ ಸೋತಿದ್ರು, ಅಲ್ಲಿ ಕೆ ಎಲ್ ರಾಹುಲ್ ಅವರು ಯಾವ ರೀತಿಯಾಗಿ ಸೆಲೆಬ್ರೇಷನ್ ಮಾಡಿದ್ರು, ಅದೇ ರೀತಿಯಾಗಿ ತನ್ನ ಅಂಗಳದಲ್ಲಿ Virat Kohli ಅವರು ಸೆಲೆಬ್ರೇಷನ್ ಮಾಡಿದ್ದಾರೆ. ಇವತ್ತು ಗೆದ್ದು ಬೀಗಿದ್ದಾರೆ. ನಾವು ಒಂದು ಸಂದರ್ಭಕ್ಕೆ ನಮ್ಮ ಆರ್ ಸಿ ಬಿ ತಂಡ ಸೋಲ್ತೇವೆ, ಸೋಲ್ ಸೋಲುತ್ತೆ. ಯಾಕಂದ್ರೆ ಇಪ್ಪತ್ತಾರು ರನ್ಗೆ ಮೂರು ವಿಕೆಟ್ ಬೀಳುತ್ತೆ. ಇಲ್ಲಿ ಮೊದಲ ಬ್ಯಾಟಿಂಗ್ ಮಾಡಿದ DC ಅವರು ಎರಡ್ ನೂರ ಅರವತ್ತೆರಡು ರನ್ ಮಾಡ್ತಾರೆ. ಬಿಗ್ ಬಾಲರ್ ನಮ್ಮ ಕಡೆಯಿಂದ ಹೆಜಲ್ವುಡ್ ಅವರು ಎರಡು ವಿಕೆಟ್ ಪಡೆದ್ರೆ, ಮತ್ತೆ ನಮ್ಮ ಭುವಿ ಅವರು ಕೂಡ ಒಂದು ಮೂರು ವಿಕೆಟ್ ಪಡಿತಾರೆ. ಎರಡು ಆಟಗಾರರು ಬ- ಸಖತ್ತಾದಂತ ಬೌಲಿಂಗ್ ವಿಭಾಗದಲ್ಲಿ ಮಿಂಚಿದ್ರು. ಕೊನೆ ಕೊನೆಯಲ್ಲಿ ಡೆತ್ ಓವರ್ ನಲ್ಲಿ ಭುವನೇಶ್ವರ್ ಕುಮಾರ್ ಎಂಟು ರನ್ಗೆ ಮೂರು ವಿಕೆಟ್ ಪಡಿತಾರೆ. ಕೊನೆಯಲ್ಲಿ ಈ ರೀತಿಯಾಗಿ ಒಂದು ಸೂಪರ್ ಡೂಪರ್ ಆದಂತ ಬಾಲಿಂಗ್ ಮಾಡ್ತಾರೆ ಭುವಿ ಮತ್ತು ಹೇಜಲ್ವುಡ್ ಅವರು. ಇವರಿಂದ ಇವತ್ತು ಪಂದ್ಯ. ಹಾಗೇನೆ ಮೇನ್ ವಿಕೆಟ್ ಹಾಕಿದ್ರು ಸುಯಶ್ ಶರ್ಮಾ ಮತ್ತು ಕೃನಾಲ್ ಪಾಂಡ್ಯ. ಬಾಲಿಂಗ್ ವಿಭಾಗದಲ್ಲಿ ಕೆ ಎಲ್ ರಾಹುಲ್ ರನ್ ಮಾಡಕ್ಕೆ ಬಿಟ್ಟಿಲ್ಲ. ಇವರು ಒಂದು ಸಖತ್ತಾದ ಬಾಲಿಂಗ್ ಮಾಡಿದ್ರು. ಅದೇ ರೀತಿಯಾಗಿ ಬ್ಯಾಟಿಂಗ್ ವಿಭಾಗದಲ್ಲಿ ಅಂದ್ರೆ ನೋಡ್ಬೋದು, ಕೆ ಎಲ್ ರಾಹುಲ್ ನಲವತ್ತೊಂದು ರನ್ ಮಾಡ್ತಾರೆ, ಮೂವತ್ನಾಲ್ಕು ರನ್ ಸ್ಟಬ್ಸ್ ಮಾಡ್ತಾರೆ. ಇವ್ರು ಬಿಟ್ರೆ ಅತಿ ಹೆಚ್ಚು ರನ್ ಯಾರು ಮಾಡಲ್ಲ. ಆದ್ರೆ ನಮ್ಮ ಆರ್ ಸಿ ಬಿ ಕಡೆಯಿಂದ ಕೇವಲ ಇಪ್ಪತ್ತಾರು ರನ್ಗೆ ಮೂರು ವಿಕೆಟ್ ಬೀಳುತ್ತೆ. ಪಟಿದಾರ್ ಆರು ರನ್ ಮಾಡಿ ಔಟ್ ಆಗ್ತಾರೆ. ಹಾಗೆ ಬೆತ್ತಲ್ ಕೂಡ ಬೇಗ ಔಟ್ ಆಗ್ತಾರೆ. ಹಾಗೆ ನಮ್ಮ ಪಡಿಕಲ್ ಅವರು, ಕನ್ನಡಿಗ ಪಡಿಕಲ್ ಜೀರೋಕ್ಕೆ ಔಟ್ ಆಗ್ತಾರೆ. ಮೂರು ವಿಕೆಟ್ ಇಪ್ಪತ್ತಾರು ರನ್ಗೆ ಬಿದ್ದಾಗ ನಾವು ಸೋಲ್ತೀವಿ ಅನ್ಕೊ ಅನ್ಕೊಂಡಿದೀವಿ. ಇವಾಗ ಮತ್ತೆ ಕೊಹ್ಲಿ ಮತ್ತು ಯಾರಪ್ಪ ಅಂದ್ರೆ ಕೃನಾಲ್ ಪಾಂಡ್ಯ ಸಖತ್ತಾದಂತ ಬ್ಯಾಟಿಂಗು, ನೂರ ಹತ್ತೊಂಬತ್ತು ಪಾರ್ಟ್ನರ್ಶಿಪ್ ಇವರಿಂದ ಬ್ಯಾಟಿಂಗ್ ಬರುತ್ತೆ. ಹಾಗೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಗೆಲುವಿಗೆ ದಡ ಸೇರಿಸ್ತಾರೆ ಇವರಿಬ್ರು ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಬ್ಯಾಟಿಂಗ್ ಬರುತ್ತೆ. ಇಲ್ಲಿ Virat Kohli ಐವತ್ತೊಂದು ರನ್ ಮಾಡಿದ್ರೆ, ಮತ್ತೆ ಯಾರಂದ್ರೆ ಇಲ್ಲಿ ಎಪ್ಪತ್ಮೂರು ರನ್ ಮಾಡ್ತಾರೆ ಕೃನಾಲ್ ಪಾಂಡ್ಯ. ಕೊನೆಯಲ್ಲಿ ಡೇವಿಡ್ ಅವರು ಸಖತ್ತಾದಂತ ಬ್ಯಾಟಿಂಗು, ಒಂದು ಸಿಕ್ಸ್, ಎರಡು ಬೌಂಡ್ರಿ ಮುಖಾಂತರ ಆಟ ಫಿನಿಶ್ ಮಾಡಿಬಿಡ್ತಾರೆ. ಈ ರೀತಿಯಾಗಿ ಒಂದು ಅದ್ಭುತವಾದಂತ ಬ್ಯಾಟಿಂಗ್ ಕೂಡ ಆಡಿದ್ರು. ಇವತ್ತು ನೋಡ್ಬೋದು ನೀವು ಕೂಡ, Virat Kohli ಅವರು ದಾಖಲೆ ಮಾಡ್ತಾರೆ. ಯಾಕಂದ್ರೆ ಅತಿ ಹೆಚ್ಚು ರನ್ ಮಾಡ್ತಾರೆ ಈ ವರ್ಷ. ಸುಧಾ ಸಾಯಿ ಸುದರ್ಶನ್ ಅವರು ಹಿಂದಕ್ಕೆ ಇಕ್ತಾರೆ. ಈ ವರ್ಷ ಎರಡ್ ನಾಲ್ಕು ನಾಲ್ಕುನೂರ ಮೂವತ್ತು ರನ್ ಪ್ಲಸ್ ಮಾಡಿದ್ದಾರೆ ನಮ್ಮ Virat Kohli ಅವರು. ಅದೇ ರೀತಿಯಾಗಿ ಪರ್ಪಲ್ ಕ್ಯಾಪ್ ಪಡೆದಂತ ಹೆಜಲ್ವುಡ್ ಅವರು ಹದಿನೆಂಟು ಹದಿನೆಂಟು ವಿಕೆಟ್ ಪಡೆದಿದ್ದಾರೆ. ಹಾಗೆ ಒಟ್ಟಾರೆ ಹದಿನಾರು ವಿಕೆಟ್ ಇಲ್ಲಿ ಪ್ರಸಿದ್ಧ ಕೃಷ್ಣ ಅವರು, ಕನ್ನಡಿಗ ಅವರು ಕೂಡ ಪಡೆದಿದ್ರು. ಇವಾಗ ಎರಡು ಕಡೆಯಿಂದ ಆರ್ ಸಿ ಬಿ ಇಲ್ಲಿ purple cap, orange cap R C B Virat Kohli orange cap ಪಡೆದ್ರೆ, ಪರ್ಪಲ್ ಕ್ಯಾಪ್ ನಮ್ಮ ಹೆಜಲ್ವುಡ್ ಪಡೆದಿದ್ದಾರೆ. ಈ ರೀತಿ ಧಮಕ ಮಾಡಿದ್ದಾರೆ. ಇವತ್ತು ಕೆ ಎಲ್ ರಾಹುಲ್ ವಿರುದ್ಧ ಒಂದು ಸೇಡು ತೀರಿಸ್ಕೊಂಡಿದ್ದಾರೆ. ಸೆಲೆಬ್ರೇಷನ್ ಟೈಮ್ ನಮ್ಮ ಆರ್ ಸಿ ಬಿ ತಂಡ. ಏನಂತೀರಿ? ಕಮೆಂಟ್ ಮಾಡಿ. ಹಾಗೇನೆ ಇವತ್ತು ನಮ್ಮ ಆರ್ ಸಿ ಬಿ ತಂಡ ಟಾಪ್ ಲಿಸ್ಟ್ ಅಲ್ಲಿ ಮೊದಲ ಸ್ಥಾನಕ್ಕೆ ಏರಿದ್ದಾರೆ, ಮೊದಲ ಸ್ಥಾನಕ್ಕೆ ಏರಿದ್ದಾರೆ. ಇದು ಖುಷಿ ಆಗ್ತಾ ಇದೆ ನಮಗೆ. ನಿಮ್ಗೆ ಏನ್ ಅನ್ಸುತ್ತೆ? ಯಾಕಂದ್ರೆ ನಾವಂತೂ ಹದಿನಾಲ್ಕು ಪಾಯಿಂಟ್ ಗಳಿಂದ ಕ್ವಾಲಿಫೈ ಆಗ್ತೀವಿ ಗ್ಯಾರಂಟಿ. ಇನ್ನು ನಾಲ್ಕು ಪಂದ್ಯ ಬಾಕಿ ಇದಾವೆ ನಮ್ಮ ಆರ್ ಸಿ ಬಿ ತಂಡಕ್ಕೆ. ನೀವೇನಂತೀರಿ? ನಮ್ಮ ಆರ್ ಸಿ ಬಿ ತಂಡ ಪ್ಲೇ ಆಫ್ಗೆ ಹೋಗ್ತಾರೆ ಅಂತ ಹೋಗಲ್ಲ? ಕಮೆಂಟ್ ಮಾಡಿ. ಸಾಧ್ಯವಾದ ಈ ಚಾನಲ್ ತಮ್ಗೆ ಇಷ್ಟ ಆದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ. ಬಾಯ್.